ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Tanu s Aduge Mane. ಇವತ್ತು ನಾವು ಎಲ್ಲಿ ಹೊಂಟೇವಿ ಅಂದರೆ ಮೊದಲನೇ ಶ್ರಾವಣ ಸೋಮವಾರ ಆಗಿರೋದ್ರಿಂದ ಈಶ್ವರ ದೇವಸ್ಥಾನಕ್ಕೆ ಹೊಂಟೇವಿ. ಎಲ್ಲಿ ಇದು ಎಲ್ಲಿ ಐತಪ್ಪ ಅಂತಂದ್ರೆ ದೇವಸ್ಥಾನ Yallapur to Ankola ಹೋಗುವ ಮೇನ್ ಹೈವೇ ಏನಿದೆಯಲ್ಲ ಅಲ್ಲಿ ಗುಳ್ಳಾಪುರ ನಿಯರ್ ಬರ್ತದೆ. ಇದು ಯಲ್ಲಾಪುರಿಂದ ಒಂದು ಫಿಫ್ಟೀನ್ ಹದಿನೈದು ಕಿಲೋಮೀಟ್ರು ಆ ರೋಡಲ್ಲಿ ಮೇನ್ ರೋಡಲ್ಲೇ ಕಾಣಿಸ್ತದ. ಇದು ಪೂರ ಗದ್ದೆಯಲ್ಲಿರುವಂಥ ಭತ್ತದ ಗದ್ದೆಯಲ್ಲಿರುವಂಥ ದೇವಸ್ಥಾನ. ಇದು ಇಲ್ಲಿ ಜನರ ಪ್ರೈವೇಟಾಗಿ ಕಟ್ಟಿಸಿದ್ದ ದೇವಸ್ಥಾನ. ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಇದೆಲ್ಲ ನೋಡಿ, ಇದೆಲ್ಲ ಭತ್ತ ಹಾಕ್ಲಿಕ್ಕೆ ಸಜ್ಜು ಮಾಡಿಟ್ಟಿದ್ದಾರೆ. ಎಲ್ಲನೂ ಸುತ್ತುವರೆದು ಭತ್ತ ಇದೆ, ಮೇಲ್ಗಡೆ ಗುಡ್ಡ ಇದೆ. ನೋಡ್ಲಿಕ್ಕೆ ಮಾತ್ರ ದೂರಿಂದ ಮಸ್ತ್ ಕಾಣಿಸ್ತದ ದೇವಸ್ಥಾನ. ಸುಮಾರು ಜನರು ಈಗ ಪ್ರತಿ ಸೋಮವಾರ ಎಲ್ಲ ಓಪನ್ ಇರ್ತದ ಗುಡಿ. ಬಾಕಿ ದಿನ ಡೈಲಿ ಪೂಜೆ ಟೈಮ್ದಾಗ ಓಪನ್ ಇರ್ತದ, ಸಂಜೆ ಟೈಮಿಗೆ ಬೆಳಿಗ್ಗೆ ಮಾತ್ರ. ಇಲ್ಲಿ ಹೆಂಗೆ ಗುಡಿ ಆಯ್ ನಿರ್ಮಾಣ ಆಯ್ತಂತಂದರೆ, ಮೊದಲು ಇಲ್ಲಿ ಒಂದು ಲಿಂಗ ಸಿಕ್ಕಿತ್ತಂತೆ. ಎಷ್ಟೋ ನೂರು ವರ್ಷಗಳ ಹಿಂದಡೆ ಒಂದು ಲಿಂಗ ಅದ ಕಟ್ಟಾಗಿದ್ದು ಒಡೆದಿದ್ದ ಲಿಂಗ ಸಿಕ್ಕಿತ್ತಂತೆ. ಅದನ್ನೇ ಸ್ವಲ್ಪ ಪೂಜೆ ಮಾಡ್ತಾ ಬಂದ್ರಂತೆ. ಆಮೇಲೆ ಒಂದು ಸಣ್ಣ ಗುಡಿ, ಈಟ ಸಣ್ಣ ಗುಡಿ ಕಟ್ಟಿಸಿ ಅಲ್ಲೇ ಪೂಜೆ ಮಾಡ್ತಾ ಇದ್ರಂತೆ. ಆಮೇಲೆ ಇದನ್ನು ದೊಡ್ಡ ಗುಡಿ ಮಾಡಿ ರೋಡೆಲ್ಲ ಮಾಡಿ ಈಗ ಒಂದು ಏಳೆಂಟು ವರ್ಷ ಆಗಿದಂತೆ. ಈ ಗುಡಿ ಎಲ್ಲ ಮಾಡಿ ಸರಿ ಚಂದ ಕಾಣಿಸ್ತದೆ. ರೋಡೆಲ್ಲ ಮಾಡಿದ್ದಾರೆ ಹೋಗ್ಲಿಕ್ಕೆಲ್ಲ. ಮೇನ್ ಹೈವೇಯಿಂದ ಸ್ವಲ್ಪ ಒಂದು ಕಿಲೋಮೀಟ್ರ್ ಅಷ್ಟೇ ಒಳಗಡೆ ಹೋಗ್ಬೇಕು. ಅಲ್ಲಿ ಹೈವೇ ಮೇಲೆ ನಿಂತ್ರೂ ಕಾಣಿಸ್ತದೆ ನೋಡಿ. ಗುಡಿ ದೂರಿಂದ ನೋಡಿದರೆ ಎಷ್ಟು ಚಂದ ಕಾಣಿಸ್ತದೆ. ಹಿಂದ್ಗಡೆ ಬೆಟ್ಟ, ಕ ಗದ್ದೆ ಬೈಲು, ಹ್ಞೂ ಮಸ್ತ್ ಇದೆ. ಸುಮಾರು ಜನ ಹೋಗಿರ್ತಾರೆ ಸೋಮವಾರಸೆಲ್ಲ, ಅಲ್ಲಿ ಪೂಜೆ ಎಲ್ಲ ನಡೀತಿರ್ತಾವ. ನೀವು ಹೋಗ್ರಿ ಒಂದ್ಸಲ ವಿಸಿಟ್ ಕೊಡ್ರಿ ಹೋಗ್ಬೇಕಾದ್ರೆ. ಹೆಂಗಾತಂತ ನೋಡ್ರಿ, ಕೇ ಹೇಳ್ರಿ. ಸುಮಾರು ಜನ ಬಂದಿರಲ್ಲಿ ನೋಡಿ. ಗುಡಿ ಮಾತ್ರ ಮಸ್ತ್ ಕಾಣಿಸ್ತದ. ಅಲ್ಲಿ ವಾತಾವರಣ, ಅಲ್ಲಿ ಹಸಿರು ಹಸಿರು ನೋಡೋದು. ಮಳೆಯಾಗಿ ನಿಂತು ಹೋಗೈತಲ್ಲ ಇವಾಗೆಲ್ಲ, ಒಂದು ಮಂತಿಂದ ಟೂ ಮಂತಿಂದ ಮಳೆ ಸ್ಟಾರ್ಟ್ ಐತಿ ಈ ಸೈಡಿಗೆ. ಇವಾಗೆಲ್ಲ ಹುಲ್ಲೆಲ್ಲ ಎಲ್ಲ ಕಡೆ ಬೆಳೆದು ಹಸಿರು ಹಸಿರಾಗಿ ನಿಂತೈತಿ ನೋಡಿ. ನಾವು ಗುಡಿ ಸಮೀಪ ಬಂದು ಬಿಟ್ಟಿವಿ. ಗುಡಿ ಒಳಗಡೆ ಹೋಗ್ತಾ ಇದ್ದೀವಿ ಎಂಟ್ರೆನ್ಸ್ಗೆ. ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಹೋಮ ಹವನ ಪೂಜೆ ಎಲ್ಲನೂ ಮಾಡಿಕೊಡ್ತಾರೆ. ಗುಡಿ ಸುಮಾರು ದೊಡ್ಡದಿದೆ ಒಳಗಡೆ ಎಲ್ಲ ನೋಡಿ. ಎದುರಿಗೆ ಕಾಣಿಸ್ತಾ ಇದೆಯಲ್ಲ ಈಶ್ವರಲಿಂಗ. ನಾವು ಸೈಡಿಗೆ ಕಾಲು ತೊಳಿಲಿಕ್ಕೆ ಹೋದ್ವಿ. ಕಾಲು ತೊಳಿಲಿಕ್ಕೆ ಪ್ಲೇಸ್ ಮಾಡ್ಯಾರ. ಅದ್ರ ಬಾಜು ನೋಡಿ ಎಷ್ಟು ಚಂದ ಎಲ್ಲ ಕಟ್ಟೆ ಕಟ್ಟೆ ಥರ ಮಾಡಿಟ್ಟಿದಾರೆ ಭತ್ತ ಹಚ್ಚಲಿಕ್ಕೆಲ್ಲ. ನೀರು ನಿಂತ್ಕೊಂಡೈತೆ ಇಲ್ಲೆಲ್ಲ. ಮತ್ತು ಈ ಕಡೆ ಒಳಗಡೆ ಸೈಡ್ ಬಂದ್ವಿ. ಒಳಗಡೆ ಸೈಡ್ ಬಂದು ನಮಸ್ಕಾರ ಮಾಡಿ ಒಂದು ಐದು ರೌಂಡ್ ಹಾಕಿದ್ವಿ ನೋಡಿ. ಒಳಗಡೆನೆ ಸಣ್ಣ ಬಾವಿ ಇದೆ ದೇವಸ್ಥಾನಕ್ಕೆ ಪೂಜೆ ಮಾಡಲಿಕ್ಕೆ, ನೀರು ತಗೊಳ್ಳಿಕ್ಕೆ ಸಣ್ಣ ಬಾವಿ ಇದೆ. ಅಲ್ಲಿಂದ ನೀರು ತೊಗೊಂಡೇ ಪೂಜೆ ಮಾಡ್ತಾರೆ. ಅಲ್ಲಿ ಅಡುಗೆ ಪ್ರಸಾದ, ಭಟ್ರಿಗೆ ಬಂದಂಥ ಪ್ರಸಾದ ಮಾಡ್ಲಿಕ್ಕೂ ವ್ಯವಸ್ಥೆ ಇದೆ ಹಿಂದ್ಗಡೆ. ಸುಮಾರು ದೊಡ್ಡದಿದೆ ಒಳಗಡೆ ಎಲ್ಲ, ಕೂತ್ಕೊಳ್ಳಿಕ್ಕೆಲ್ಲ ಕಟ್ಟೆ ಗಿಟ್ಟೆ ಎಲ್ಲ ಚಂದ ಇದೆ ಮಸ್ತ್.
ಮಿಡಲ್ ಗುಡಿ ತಕ ಮಾತ್ರ ಸ್ವಲ್ಪ ಓಪನ್ ಕಾಣಿಸ್ತದ. ಅಲ್ಲಿ ಮೇಲ್ಗಡೆಯಿಂದ ಮಿಡಲ್ ಒಂಥರ ಗುಡಿ ಮಾಡಿ ಮೇಲ್ಗಡೆ ಸೈಡ್ ಸೈಡಿಗೆಲ್ಲ ಒಂದು ಸ್ವಲ್ಪ ಜಾಗ ಬಿಟ್ಟು ಹಂಚ್ ಹಾಕಿದ್ದಾರೆ ಮೇಲ್ಗಡೆ. ಮಸ್ತ್ ಕಾಣಿಸ್ತದ ಗುಡಿ ನೋಡಲಿಕ್ಕೆ. ನೋಡ್ರಿ, ಇಷ್ಟು ಜನ ಎಲ್ಲ ಭಟ್ರು ಬಂದಿರ್ತಾರೆ ಇಲ್ಲಿ ಪ್ರತಿ ಸೋಮವಾರ. ಯಾಕಂತಂದ್ರೆ ಪ್ರತಿ ಶ್ರಾವಣ ಸೋಮವಾರದಲ್ಲಿ ಪೂಜೆ ಕೊಟ್ಟಿರ್ತಾರಲ್ಲ, ಮುಂಚೆ ಹೆಸರೆಲ್ಲ ಬರೆಸಿ ಅವ್ರ ಹೆಸರಲ್ಲಿ ಪೂಜೆ ಮಾಡ್ತಿರ್ತಾರೆ ಇವರೆಲ್ಲ ಕೂತ್ಕೊಂಡು. ಪ್ರತಿ ಸೋಮವಾರಕ್ಕೊಮ್ಮೆ ಪೂಜೆ ಮಾಡ್ತಾರೆ. ಇದೇ ನೋಡಿ ಈಶ್ವರ. ಈಶ್ವರನ ಜೊತೆ ಇಲ್ಲಿ ಹನುಮಪ್ಪನೂ ಇದೆ, ಮತ್ತು ಸ ನಾರಾಯಣನೂ ಇದೆ, ಗಣಪತಿ ಗಣಪತಿ ಇದೆ, ಲಕ್ಷ್ಮೀನಾರಾಯಣನೂ ಇದೆ. ಎರಡು ಮುಂದ್ಗಡೆ ದೇವರಿದೆ, ಮೇಲ್ಗಡೆ ಈಶ್ವರಲಿಂಗ ಇದೆ. ಮಸ್ತ್ ಇದೆ ಟೆಂಪಲು. ನೀವು ಒಂದ್ಸಲ ಹೋಗಿ ಬರ್ರಿ ನೋಡ್ರಿ. ಇದೆಲ್ಲ ಗದ್ದೆ ಎಲ್ಲ ಚ ಚಂದ ಕಾಣಿಸ್ತದ ಅಲ್ಲಿ ಹೋದರೆ. ನಮಗನ್ಕು ಮಸ್ತ್ ಅನ್ನಿಸ್ತು ಹೋದಾಗ. ಈ ಥರ ಇದೆ ಸುತ್ತಮುತ್ತೆಲ್ಲ. ಮಿಡಲ್ ಒಂದೇ ಗುಡಿ ಇರುವುದಲ್ಲಿ, ಆಜು ಬಾಜು ಸ್ವಲ್ಪ ದೂರ ದೂರಲ್ಲಿ ಮನೆಗಳಿದಾವ ನೋಡಿ. ಇದು ಗದ್ದೆ ಮೇಲೆಲ್ಲ ನೀರೆಲ್ಲ ನಿಂತ್ಕೊಂಡೈತಿ. ಇಲ್ಲಿ ಭತ್ತ ಹಾಕ್ಲಿಕ್ಕೆ ರೆಡಿ ಮಾಡಿ. Thank you. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.